ನಾವು ಮೆಟ್ರೋದಲ್ಲಿ ಬಂದಿದ್ದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಇದೆ ಅಂತ ಬ್ಯಾಗಲ್ಲಿ ಏನಿಲ್ಲ ಬ್ಯಾಗಲ್ಲಿ ಬಟ್ಟೆಗಳು ಇದಾವೆ ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ಸರ್ ನೋಡಿ ಬಟ್ಟೆ ಹಾ ಅವ್ರು ರೈತ್ರೆ ಅವರು ರೈತರವ್ರು ನೀವು ಯಾರಿಗೆ ಮಾಡ್ತೀರೋ ಮಾಡಿ ಹಾ ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗತ್ತಂತೆ ಅಲ್ಲ ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು ಟಿಕೆಟ್ ಇದೆ ಎಲ್ಲ ಇದೆ ಅವ್ರದ್ದು ಅವ್ರಿಗೆ ಯಾಕೆ ಒಳಗ ಬಿಡಲ್ಲ ಆತರ ಬೋರ್ಡ್ ಇದಂತೆ ಗಲೀಜ್ ಘಟ್ಟೆ ಹಾಕೊಂಡ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರಿಸು ಅಂತೆ ಬೋರ್ಡ್ ದುಡ್ಡು ಹಾಕೊಂಡಿದಾರ ಅವರು ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ ನನಗೆ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಕ್ಕ ಲಾಕೊಂಡಿದ್ದು ನನಗ್ ನನಗೆ ಫ್ರೀ ಆಗಿ

ಅಷ್ಟೊತ್ ನಮ್ಗೆ ಕಾಯಕ್ ಆಗಲ್ಲ ನಾವು ಹೋಗಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತಿ ನಾನು ಏನು ಹೇಳಲ್ಲ ಹೆಂಗಿದೆ ಹೇಳಿ ರೂಮ್ಸ್ ಎಲ್ಲಿದೆ ಗಲೀಜು ಬಟ್ಟೆಗೆ ಬಿಡಲ್ಲ ಅಂತ ಹಂಗಿದ್ರೆ ಸರಿ ನಾನ್ ಹೊಸ ಪಂಚ ಕುಡಿಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ ಆತರ ಬಿಡ್ಬಾರ್ದು ನಡೀರಿ ಚಲೋ ಭಯ ಚಲೋ ಅಂದ್ರೆ ಚಲೋ तो कौन क्या बोलेगा क्या है इसमें रिलैक्स बेड़ा नानते हैं कि गिरी अंत इसमें क्या है आओ आओ नहीं आएगा मैं क्यों आया नहीं आएगा मैं ಕ್ಯಾ ಕ್ಯಾ ಏನು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು ಪಬ್ಲಿಕ್ಕಿಗೆ ಅಂತ ಇರೋದು ಡ್ರೆಸ್ ನೋಡಿ ಬಿಡೋಲ್ಲ ಅಂದರೆ